ಅನುದಾನಿತ ಹಾಗೂ ಖಾಸಗಿ ಶಾಲೆಗಳ ವಾಹನಗಳ ಚಾಲಕರಿಂದ ಆಗುತ್ತಿರುವ ಅಪಘಾತಗಳನ್ನು ತಡೆಗಟ್ಟುವಂತೆ ಕನ್ನಡ ಸೇನೆ ಕರ್ನಾಟಕ ಜಿಲ್ಲಾ ಶಿಕ್ಷಣ ಇಲಾಖೆ ಉಪನಿರ್ದೇಶಕರಿಗೆ ಆಗ್ರಹ. ಕೊಪ್ಪಳ ಜಿಲ್ಲೆ ಸೇರಿದಂತೆ ಕರ್ನಾಟಕ ರಾಜ್ಯಾದ್ಯಂತ ಅನುದಾನಿತ ಹಾಗೂ ಖಾಸಗಿ ಶಾಲೆಗಳ ವಿದ್ಯಾರ್ಥಿಗಳ ವಾಹನಗಳು ಅಪಘಾತಕ್ಕೆ ಈಡಾಗುತ್ತಿರುವುದು ದೊಡ್ಡ ದುರಂತವಾಗಿದೆ ಎಂದು ಕನ್ನಡ ಸೇನೆ ಕರ್ನಾಟಕದ ಜಿಲ್ಲಾ ಅಧ್ಯಕ್ಷ ಚನ್ನಬಸವ ಜಖೀನ್ ಹಾಗೂ ತಾಲೂಕು ಅಧ್ಯಕ್ಷ ಮಂಜುನಾಥ್ ಪತ್ತಾರ್ ಹೇಳಿದರು.
ನಿನ್ನೆ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಲೋಯಲಾ ಶಾಲೆಯ ಒಂದು ಮಕ್ಕಳ ಬಸ್ಸು ಡಿಕ್ಕಿಯಾಗಿ, ಸರ್ಕಾರಿ ಬಸ್ಸಿಗೆ ಡಿಕ್ಕಿಯಾಗಿ ಮಕ್ಕಳು ಸಾವನಿಗೆ ಸಾವಿಗೀಡಾಗಿದ್ದಾವೆ ಮತ್ತು ಇನ್ನು ಹತ್ತರಿಂದ ಹದಿನೈದಕ್ಕೂ ಹೆಚ್ಚು ಮಕ್ಕಳು ಗಾಯಗೊಂಡಿದ್ದಾರೆ.
ಅನುದಾನಿತ ಹಾಗೂ ಖಾಸಗಿ ಶಾಲೆಗಳ ವಾಹನ ಚಾಲಕರ ನಿರ್ಲಕ್ಷ್ಯತನದಿಂದಾಗಿ ಅಪಘಾತಗಳು ಹೆಚ್ಚಾಗುತ್ತಿದ್ದು, ವಿದ್ಯಾರ್ಥಿಗಳಿಗೆ ಸಾವು, ಗಂಭೀರ ಸ್ವರೂಪದ ಗಾಯ ಆಗುತ್ತಿರುವುದನ್ನು ಗಮನಿಸಬಹುದಾಗಿದೆ. ಈ ಹಿನ್ನೆಲೆಯಲ್ಲಿ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರು ವಾಹನ ಚಾಲಕರ ಡ್ರೈವಿಂಗ್ ಲೈಸೆನ್ಸ್ ಹಾಗೂ ಆರೋಗ್ಯ ಸೇರಿದಂತೆ ಯಾವುದೇ ಕೆಟ್ಟ ಚಟಗಳು ಕಂಡುಬಂದಲ್ಲಿ ಅಂತವರನ್ನ ಹಾಗೂ ಅಂತಹ ಚಾಲಕರನ್ನು ನೇಮಕ ಮಾಡಿಕೊಂಡ ಶಾಲಾ ಸಂಸ್ಥೆಗಳ ವಿರುದ್ಧ ಕಟ್ಟುನಿಟ್ಟಿನ ಕ್ರಮವನ್ನು ತೆಗೆದುಕೊಳ್ಳಬೇಕಾದ ಅನಿವಾರ್ಯತೆ ಇದೆ ಎಂದು ತಿಳಿಸಿದರು. ಇದಕ್ಕೆ ಸಂಬಂಧಿಸಿದಂತೆ ಮಾನ್ವಿ ಪಟ್ಟಣದ ಲೋಹಿಲಾ ಶಾಲೆಯ ಬಸ್ಸುಗಳ ಭೀಕರ ಅಪಘಾತ ಪ್ರಕರಣದಿಂದ ವಿದ್ಯಾರ್ಥಿಗಳು ಹಲವು ವಿದ್ಯಾರ್ಥಿಗಳಿಗೆ ಗಂಭೀರ ಸ್ವರೂಪದ ಗಾಯಗಳಾಗಿ ಕಾಲು ಕಳೆದುಕೊಂಡ ಘಟನೆ ಕಾಣಬಹುದಾಗಿದೆ. ತಾಲೂಕು ಅಧ್ಯಕ್ಷ ಮಂಜುನಾಥ್ ಪತ್ತಾರ್ ಮಾತನಾಡಿ, ಗಂಗಾವತಿ ನಗರದ ಜೈನ್ ಪಬ್ಲಿಕ್ ಶಾಲೆಯ ವಾಹನ ಸಹ ನಿಂತ ಟ್ರ್ಯಾಕ್ಟರ್ ಒಂದಕ್ಕೆ ಡಿಕ್ಕಿ ಹೊಡೆದ ಪರಿಣಾಮ ಸ್ವಲ್ಪದರಲ್ಲಿ ಭಾರಿ ಅನಾಹುತ ಒಂದು ತಪ್ಪಿದೆ. ಹೀಗೆ ಹೇಳುತ್ತಾ ಹೋದರೆ ಪಟ್ಟಿ ಬೆಳೆಯುತ್ತದೆ. ಈ ಹಿನ್ನೆಲೆಯಲ್ಲಿ ಶಾಲಾ ವಾಹನಗಳ ಚಾಲಕರು ಅಧಿಕೃತವಾಗಿ ಲೈಸೆನ್ಸ್ ಪಡೆದುಕೊಂಡಿದ್ದಾರೋ ಇಲ್ಲವೋ, ಅವರು ಮದ್ಯವ್ಯಸನಿಗಳೋ ಅಥವಾ ಯಾವುದೇ ತರ ಚಟುವಟಿಕೆಗಳನ್ನ ಅಳವಡಿಸಿಕೊಂಡಿದ್ದಾರೋ ಎಂಬುದನ್ನ ವೈದ್ಯಕೀಯ ತಪಾಸಣೆ ಹಾಗೂ ಆರ್ಟಿಒ ಇಲಾಖೆ ಮೂಲಕ ದೃಢೀಕರಣ ಪತ್ರ ಜೊತೆಗೆ ಒಂದು ಶಾಲಾ ಬಸ್ಸಿನಲ್ಲಿ ನಿಗದಿಪಡಿಸಿದ ವಿದ್ಯಾರ್ಥಿಗಳನ್ನು ಮಾತ್ರ ಅವಕಾಶ ನೀಡುವುದರ ಬಗ್ಗೆ ನಿಗಾವಹಿಸಿ ವಿದ್ಯಾರ್ಥಿಗಳ ಸುರಕ್ಷತೆಗೆ ಮುಂದಾಗಬೇಕೆಂದು ತಿಳಿಸಿದರು.
ಇವತ್ತು ಖಾಸಗಿ ಮತ್ತು ಅನುದಾನಿತ ಶಾಲಾ ಶಾಲೆಗಳು ಒಂದು ಚಾಲಕರಿಗೆ ಅತಿ ಕಡಿಮೆ ಸಂಬಳ ಸಂಬಳ ಕೊಟ್ಟು ಅವರು ನೂರು ಅರಿ ಅದರಲ್ಲೇ ಒಂದು ರಸ್ತೆಯ ಪಾಲನೆ ಆಗದ ಆಗದೆ ಇರ್ತಕ್ಕಂಥ ಒಬ್ಬ ಆ, ಚಾಲಕರನ್ನ ಇಟ್ಕೊಳ್ತಾ ಇದ್ದಾರೆ. ಅದರಿಂದ ಇವೆಲ್ಲ ಅವಘಡಗಳು ಅಂಬ ಸಂಭವಿಸ್ತವೆ. ಮುಂದಿನ ದಿನಮಾನಗಳಲ್ಲಿ ನಾವು ಕನ್ನಡ ಸೇನೆಯಿಂದ ಉಗ್ರವಾದ ಹೋರಾಟ ಮಾಡ್ತೀವಿ. ಈ ಹಿಂದೆ ಈಗ ಒಂದು ಹತ್ತರಿಂದ ಹದಿನೈದರಿಂದ ಹದಿನೈದು ದಿನದ ಹಿಂದೆ ಶರಣಬಸವೇಶ್ವರ ನಗರದಿಂದ ಗಾಳೆಮ್ಮ ಗುಡಿ ಹತ್ತಿರ ಜೈನ್ ಪಬ್ಲಿಕ್ ಸ್ಕೂಲಿನ ಒಂದು ನಿಂತಂತ ಟ್ರ್ಯಾಕ್ಟರಿಗೆ ಹೋಗಿ ಆ ಡ್ರೈವರು ಆ ಮಕ್ಕಳು ಇರ್ತಕ್ಕಂಥ ಬಸ್ಸನ್ನ ಗುದ್ದಿದ್ದಾನೆ. ಅವನ್ ನನ್ನ ಹತ್ರ ಎಲ್ಲಾ ದಾಖಲೆಗಳಿವೆ. ಆ ಬಸ್ಸಿನವನು ಆ ಡ್ರೈವರು ಕುಡಿದಿದೀಯನ ಅಂತ ಕೇಳಿದ್ರೆ ನಾನು ಮಧ್ಯಾಹ್ನ ಕುಡ್ದೀನಿ, ಈಗ ಕುಡ್ದಿಲ್ಲ ಅಂತ ಹೇಳ್ತಾನೆ. ಅಂದ್ರೆ ಮಧ್ಯಾಹ್ನ ಕುಡಿದ್ರೆ ಐದು ಗಂಟೆಗೆ ಮಕ್ಕಳನ್ನ ಆ ಸ್ಕೂಲ್ ಮಕ್ಕಳನ್ನ ಕರ್ಕೊಂಡು ಹೋಗಂತಂದಂತೆ. ಆ ಹಿಂಗಾಗಿ ನಾವು ಇವತ್ತೇನು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ನಾವು ಒಂದು ಆದೇಶವನ್ನು ಹೊರಡಿಸ್ಬೇಕು. ಈಗ ಹಿಂಗೇನ ಆದ್ರೆ ಮುಂದಿನ ದಿನಮಾನಗಳಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ನೇರ ಹೊಣೆ ಆಗ್ತಾರೆ ಅಂತಂದೇಳಿ ಈ ಮೂಲಕ ನಾನು ಕನ್ನಡ ಸೇನೆಯಿಂದ ಒಂದು ಆ, ಮನವಿಯನ್ನ ಕೊಡ್ತಾ ಯ- ಇವತ್ತು ಆ, ನಾವು ಕನ್ನಡ ಸೇನೆಯಿಂದ ಉಗ್ರವಾಗಿ ಮುಂದಿನ ದಿನಮಾನಗಳಲ್ಲಿ ಉಗ್ರವಾಗಿ ಹೋರಾಟ ಮಾಡ್ತೀವಿ ಅಂತಂದೇಳಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಗುಣಮಟ್ಟ ಶಿಕ್ಷಣ ಪಡೆಯಲು ಗ್ರಾಮಾಂತರ ಪ್ರದೇಶದ ವಿದ್ಯಾರ್ಥಿಗಳನ್ನ ಕರೆತರುವ ಶಾಲಾ ಶಿಕ್ಷಣ ಸಂಸ್ಥೆಗಳು ಇಂತಹ ಪ್ರಕರಣಕ್ಕೆ ನೇರವಾಗಿ ಹೊಣೆಗಾರಿಕೆ ಆಗಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ಆನಂದ್, ಅಖಿಲ್, ಪಾಷಾ, ಶಿವರಾಜ್, ಪೀರ್ ಮೊಹಮ್ಮದ್, ರಮೇಶ್ ಸೇರಿದಂತೆ ಕನ್ನಡ ಸೇನೆ ಸಂಘಟನೆಯ ವಿವಿಧ ಪದಾಧಿಕಾರಿಗಳು, ಸದಸ್ಯರು ಪಾಲ್ಗೊಂಡಿದ್ದರು.
ಮಾನ್ವಿ ಪಟ್ಟಣ ಬಳಿಯಲ್ಲಿ ಲೋಹಿಯಾ ಸ್ಕೂಲಿನ ಒಂದು ಬಸ್ಸು ಸರ್ಕಾರಿ ಬಸ್ಸಿಗೆ ಡಿಕ್ಕಿ ಹೊಡೆದು ಸುಮಾರು ಎರಡಕ್ಕಿಂತ ಹೆಚ್ಚು ಮಕ್ಕಳು ಪ್ರಾಣ ಬಿಟ್ಟಿದ್ದಾರೆ ಮತ್ತು ಹಲವಾರು ಮಕ್ಕಳು ಗಾಯಗೊಂಡಿದ್ದಾರೆ. ಪಾಲಕರು ಬಹಳ ಚಿಂತಾಜನಕರವಾಗಿದ್ದಾರೆ. ಈ ಒಂದು ಕುರಿತು ನಾವು ಮಾನ್ಯ ಶಿಕ್ಷಣ ಅಧಿಕಾರಿಗಳಿಗೆ ಒಂದು ಮನವಿ ಕೊಟ್ಟಿದ್ದೇವೆ. ಯಾವುದೇ ಖಾಸಗಿ ಸ್ಕೂಲ್ ಆಗಿರಬಹುದು, ಆ ವಾಹನಗಳಿಗೆ ಕಡ್ಡಾಯವಾಗಿ ಕಿಟಕಿಗೆ ಒಂದು ಜಾಲರಿ ವ್ಯವಸ್ಥೆ ಮಾಡಬೇಕು. ಯಾಕಂದ್ರೆ ಮಕ್ಕಳು ಕೈ ಹಾಕೋದನ್ನ ಅದನ್ನ ತಪ್ಪಿಸ್ಲಿಕ್ಕೆ. ಮತ್ತು ಅದೇ ರೀತಿಯಾಗಿ ವಾಹನದ ಚಾಲಕರಿಗೆ ಏನು ಗೌರ್ಮೆಂಟ್ ಲೈಸೆನ್ಸ್ ಕೊಡುತ್ತೆ, ಎರಡು ನಮೂನಿ ಲೈಸೆನ್ಸ್ ಇರುತ್ತೆ. ಒಂದು ಹೆವಿ ಬ್ಯಾಡ್ಸ್ ಅಂತ ಇರುತ್ತೆ. ಆ ಹೆವಿ ಬ್ಯಾಡ್ಸನ್ನ ಪರಿಶೀಲನೆ ಮಾಡಿ ಆ ಸ್ಕೂಲ್ನವರು ಡ್ರೈವರ್ ತಗೋಬೇಕು. ಮತ್ತು ಡ್ರೈವರು ಚಾಲಕನೇನು ಇರ್ತಾರಲ್ಲ, ಅವರು ವೇಗವಾಗಿ ಓಡಿಸೋದನ್ನ ನಿಯಂತ್ರಣಗೊಳಿಸ್ಬೇಕು. ಹೀಗಾಗಿ ಮುಂದಾಗುವ ದುರಂತಗಳು ತಪ್ತವೆ. ಮತ್ತು ಅದೇ ರೀತಿಯಲ್ಲಿ ನಗರದಲ್ಲಿ ಒಂದು ಆಟೋದಲ್ಲಿ ಸುಮಾರು ಇಪ್ಪತ್ತು ಹುಡುಗರನ್ನ ತುಂಬತಕ್ಕಂಥ ಕೆಲಸ ಆಗ್ತಾ ಇದೆ ಶಾಲಾ ಮಕ್ಕಳು. ಅದು ಒಂದು ಮಾನ್ಯ ಅಧಿಕಾರಿಗಳಿಗೆ ಗಮನ ತಂದಿದ್ದೇವೆ. ಇವನ್ನೆಲ್ಲವನ್ನು ಪರಿಗಣಿಸಿ ಆಯಾ ಸ್ಕೂಲುಗಳಿಗೆ ಅಧಿಕಾರಿಗಳು ಆದೇಶ ಕೊಡಬೇಕಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಮುಂದಾಗುವಂಥ ಅನಾಹುತಗಳನ್ನು ತಪ್ಪಿಸಲಿಕ್ಕೆ ನಾವು ಇವತ್ತು ಕನ್ನಡ ಸೇನೆ ಕರ್ನಾಟಕದ ವತಿಯಿಂದ ಮಾನ್ಯ ಶಿಕ್ಷಣ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದೇವೆ.